ರಾಷ್ಟ್ರವಿಖ್ಯಾತ Ranna Vaibhava ಎರಡ್ ಸಾವಿರದ ಇಪ್ಪತ್ತೈದು ಮೊದಲ ದಿನವನ್ನು ಯಶಸ್ವಿಗೊಳಿಸಿ ಎರಡನೇ ದಿನ ಮತ್ತು ಮೂರನೇ ದಿನ ಬಾಕಿ ಉಳಿದಿದೆ. Ranna Vaibhava ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಾಹಿತ್ಯ ಮತ್ತು ಮನರಂಜನೆಯ ಜೊತೆಗೆ ಕ್ರೀಡೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದಾರೆ. Ranna Vaibhava ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ದಿನ ರನ್ನ ಕ್ರೀಡಾಂಗಣದಲ್ಲಿ ಅಂತಾರಾಜ್ಯ ಪುರುಷರ ಮತ್ತು ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದರು. ಸಚಿವ ತಿಮ್ಮಾಪುರ ಅವರು ಚಾಲನೆ ನೀಡಿದರು. ಇವತ್ತು ಎರಡನೇ ದಿನ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಿಂದ ಮ್ಯಾರಥಾನ್ ಓಟವನ್ನು ಆಯೋಜನೆ ಮಾಡಿದ್ದಾರೆ. ಬಾಗಲಕೋಟೆ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ನೇತೃತ್ವದಲ್ಲಿ ಆಯೋಜನೆ ಮಾಡಿದ್ದು, ಇದರ ತಯಾರಿ ಹೇಗೆಲ್ಲ ನಡೆದಿದೆ ಅಂತ ಇದರ ಜವಾಬ್ದಾರಿಯನ್ನು ವಹಿಸಿದಂತ ಟೂರಿಸ್ಟ್ ಸರ್ ಇದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ. ಈ ಮ್ಯಾರಥಾನ್ ಓಟದ ಸ್ಪರ್ಧೆ ಏನೇನು ಆಯೋಜನೆ ಮಾಡಿದ್ದಾರೆ ಸರ್, ಹೆಂಗೆ ನಡೆದಿದೆ?
ಸರ್, ರನ್ನ ವೈಭವದ ಪ್ರಯುಕ್ತ ಇಲ್ಲಿ ಅನೇಕ ವಿವಿಧ ಕ್ರೀಡಾ ಸ್ಪರ್ಧೆಗಳನ್ನು ಹಮ್ಮಿಕೊಂಡದ್ದು. ಈ ಮ್ಯಾರಥಾನ್ ಓಟವೂ ಕೂಡ ಒಂದು. ಈ ಮ್ಯಾರಥಾನ್ ಓಟದಲ್ಲಿ ಸುಮಾರು ಐದುನೂರಕ್ಕಿಂತ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಪುರುಷ, ಮಹಿಳೆಯರು ಮತ್ತು below thirty five, above thirty five ಎಲ್ಲ ವಯೋಮಾನದ ಕ್ರೀಡಾಪಟುಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದು, ಈ ಜನರಲ್ಲಿ ಒಂದು ಆರೋಗ್ಯದ ಒಂದು ಅವೇರ್ನೆಸ್ ಮೂಡಿಸೋ ಸಲುವಾಗಿ ಮ್ಯಾರಥಾನ್ ಸ್ಪರ್ಧೆಯನ್ನು Ranna Vaibhavada ಪ್ರಯುಕ್ತ ಹಮ್ಮಿಕೊಂಡಿದ್ದು, ಈ ಸ್ಪರ್ಧೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಆರಂಭಗೊಂಡು ಬಸವೇಶ್ವರ ಸರ್ಕಲ್ಲು, ಕಿತ್ತೂರು ಚೆನ್ನಮ್ಮ ಸರ್ಕಲ್ಲು, ಅದಾದಮೇಲೆ ಶಿವಾಜಿ ಸರ್ಕಲ್ಲು, ರನ್ನ ಸರ್ಕಲ್ದ ಮೂಲಕ ರನ್ನ ಕ್ರೀಡಾಂಗಣದ ಎದುರಿಗೆ ಈ ಸ್ಪರ್ಧೆ ಮುಕ್ತಾಯ ಆಗ್ತದೆ. ಈ ಎಲ್ಲ ವಯೋಮಾನದ ಸ್ಪರ್ಧೆಗಳಲ್ಲೂ ಕೂಡ ಪ್ರತಿ ವಿಭಾಗದಲ್ಲಿಯೂ ಕೂಡ ಮೂರು ಮೂರು ವಿಜೇತರಿಗೆ ಬಹುಮಾನಗಳನ್ನು ನೀಡ್ತಕ್ಕಂಥ ಒಂದು ಏರ್ಪಾಟನ್ನು ಮಾಡಲಾಗಿದೆ ಸರ್.
ಬಹಳ ಅದ್ಧೂರಿಯಾಗಿ ಈ ಬಾರಿ ರನ್ನ ಉತ್ಸವ ಅನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ, ಜಿಲ್ಲಾಡಳಿತ ಹಾಗೂ ತಿಮ್ಮಾಪುರ ಸಾಹೇಬರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಮೂರು ದಿನದ ಕಾರ್ಯಕ್ರಮ, ಅದರಲ್ಲಿ ಮ್ಯಾರಥಾನ್ ರೇಸ್ ಕೂಡ ಒಂದು ಆ, ಕಾರ್ಯಕ್ರಮವಾಗಿ ಅತ್ಯಂತ ಉತ್ಸಾಹದಿಂದ ಎಲ್ಲ ಯುವಕರು ಇವತ್ತು ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಇದೇ ರೀತಿಯಾದ ಉತ್ಸಾಹ ಮೂರು ದಿನವೂ ಕೂಡ ಮುಂದುವರಿಲಿ ಅಂಥೇಳಿ ನಾನು ಎಲ್ಲರಿಗೂ ಆಶಿಸುತ್ತೇನೆ.
ನಮ್ಮ ಜೊತೆ ಬಾಗಲಕೋಟೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಮುಖ್ಯಸ್ಥರಿದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ. ಸರ್, ಇವತ್ತಿನ ಕಾರ್ಯಕ್ರಮ ಬಗ್ಗೆ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಕವಿ ಚಕ್ರವರ್ತಿ ರನ್ನನ ಗತ ವೈಭವ ಸಾರುವ ಸಲುವಾಗಿ ಏನು Ranna Vaibhava ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮ ಇದೆಯಲ್ಲ, ಅದರ ಪ್ರಯುಕ್ತ ನಿನ್ನೆಯಿಂದಾನೇ ನಮ್ಮ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಸ್ಟಾರ್ಟ್ ಆಗಿದ್ದಾವೆ. ನಿನ್ನೆ ಆಯ್ದ ಅಂತಾರಾಜ್ಯ ಕಬಡ್ಡಿ ಪುರುಷ ಮತ್ತು ಮಹಿಳಾ ಕ್ರೀಡಾಕೂಟಗಳು ನಡೀತಾ ಇದ್ದಾವೆ. ಇನ್ನು ಇಪ್ಪತ್ನಾಲ್ಕರವರೆಗೂ ನಡೀತವೆ. ಇವತ್ತು ಮುಧೋಳದಲ್ಲಿ ಇರೋದ್ರಿಂದ ಮುಧೋಳದಲ್ಲೇ ನಾವು ಒಂದು ಮ್ಯಾರಥಾನ್, ರನ್ನ ಮ್ಯಾರಥಾನ್ ಅಂತ ಇಟ್ಕೊಂಡಿದೀವಿ.
ಮ್ಯಾರಥಾನ್ ಓಟದಲ್ಲಿ ಐದುನೂರಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಮತ್ತು ಹಿರಿಯ ನಾಗರಿಕರು ಎಲ್ಲರೂ ಭಾಗವಹಿಸಿದ್ದು, ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ರನ್ನ ಕ್ರೀಡಾಂಗಣದಲ್ಲಿ ಮ್ಯಾರಥಾನ್ ನಡೆಯಲಿದ್ದು, ಇಲ್ಲಿ ಸ್ಪರ್ಧೆ ಅಷ್ಟೇ ಅಲ್ಲದೆ ಈ ಸ್ಪರ್ಧಾಳುಗಳಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಬಂದವರಿಗೆ ಆಟ ಸೆಟ್ ಬಹುಮಾನ ಮತ್ತು ಟ್ರೋಫಿಗಳನ್ನು ನೀಡಲಾಗುವುದೆಂದು ಇಲಾಖೆಯವರು ತಿಳಿಸಿದರು. ಇದಿಷ್ಟು ಈ ನ್ಯೂಸ್ ಆಗಿದ್ದು, ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೋಡಿ Shankaragouda Patil, Run T V News, Mudhol.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.